ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಇನ್ಫಾರ್ಮೇಷನ್ ಬಂದಿದೆ. ಕರ್ನಾಟಕ ಸರ್ಕಾರದ ಕರ್ನಾಟಕ ಅರಣ್ಯ ಇಲಾಖೆಯಲ್ಲಿ ಅರಣ್ಯ ವೀಕ್ಷಕ ಹುದ್ದೆಗಳ ಅರ್ಜಿ ಕರೆದರು. ಕರ್ನಾಟಕ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಇಲ್ಲಿ ಗ್ರೂಪ್ ಡಿ ಹುದ್ದೆಗಳನ್ನು ಅರ್ಜಿ ಕರೆದರು. ಇವಾಗ ಒಂದು ಹೊಸ ಲಿಸ್ಟ್ ಬಿಟ್ಟಿದ್ದಾರೆ, ಪ್ರೊವಿಷನಲ್ ಲಿಸ್ಟು ಸರ್ಕಲ್ ವೈಸ್ ಬಿಟ್ಟಿದ್ದಾರೆ ಮತ್ತು ವೇಟಿಂಗ್ ಲಿಸ್ಟ್ ಬಿಟ್ಟಿದ್ದಾರೆ. ಅದರಲ್ಲಿ ನಿಮ್ಮ ಹೆಸರು ಇದೆ ಇದೆ ಅಥವಾ ಇಲ್ಲವೋ ಅಂತ ಚೆಕ್ ಮಾಡೋದು ಹೇಗೆ ಅಂತ ಈ ವಿಡಿಯೋ ನೋಡೋಣ. ಇದು ಕರ್ನಾಟಕ ಸರ್ಕಾರದ ಅರಣ್ಯ ಇಲಾಖೆಯಿಂದ ಬಂದಂಥ ಒಂದು ಇನ್ಫಾರ್ಮೇಷನ್ ಆಗಿದೆ. ಇವಾಗ ಲಿಸ್ಟ್ ಬಿಟ್ಟಿದ್ದಾರೆ. ತಾವು ಯಾರು ಯಾವಾಗ ಅರ್ಜಿ ಸಲ್ಲಿಸಿದ್ದೀರಾ ಈ ಹುದ್ದೆಗೆ, ಅರಣ್ಯ ವೀಕ್ಷಕ ಹುದ್ದೆಗಳಿಗೆ ಅಂದರೆ ಫಾರೆಸ್ಟ್ ಗಾರ್ಡ್ ಹುದ್ದೆಗೆ ಯಾರು ಅಪ್ಲೈ ಮಾಡಿದ್ದಾರೆ ಅವರು ಈ ವಿಡಿಯೋನ ತಪ್ಪದೇ ನೋಡಿ, ತಮಗೂ ಕೂಡ ಮಾಹಿತಿ ಮಾಹಿತಿ ಹೋಗುತ್ತೆ. ಆಮೇಲೆ ಇಲ್ಲಿ ಲಿಸ್ಟ್ ಬಿಟ್ಟಿದ್ದಾರೆ, ಆ ಲಿಸ್ಟ್ ನೋಡ್ಕೊಂಡು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರಾದರೂ ಫಾರೆಸ್ಟ್ ಗಾರ್ಡ್ ಅಂದರೆ ಅರಣ್ಯ ರಕ್ಷಕ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿದರೆ ವೀಕ್ಷಕ ಹುದ್ದೆಗಳಿಗೆ ಅವರು ಅವರಿಗೂ ಕೂಡ ವಿಡಿಯೋ ಶೇರ್ ಮಾಡಿ, ಇದೊಂದು ಮಾಹಿತಿ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಅದಕ್ಕೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತದೆ. ಓಕೆ, ನೇರ ವಿಷಯಕ್ಕೆ ಹೋಗುವಾಗ ಫ್ರೆಂಡ್ಸ್, ಇದು ಕರ್ನಾಟಕ ಸರ್ಕಾರದ ಅರಣ್ಯ ಇಲಾಖೆ ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿರ್ತಕ್ಕಂಥ ಮಾಹಿತಿ ಆಗಿದೆ. ಇದು ಹೊಸ ಲಿಸ್ಟ್ ಬಿಟ್ಟಿದ್ದಾರೆ. ಆ ಲಿಸ್ಟಲ್ಲಿ ಏನು ಮಾಹಿತಿ ನೋಡ್ಕೊಂಬರೋಣ. ಇದು ಕರ್ನಾಟಕ ಸರ್ಕಾರದ ಅರಣ್ಯ ಇಲಾಖೆಯ ನೇಮಕಾತಿಯ ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಕರ್ನಾಟಕ ಅರಣ್ಯ ಇಲಾಖೆ ನೇಮಕಾತಿಯ ವೆಬ್ಸೈಟ್ ಆಗಿದೆ. ಇಲ್ಲಿ ನೋಡ್ಬೋದು, ಇದು ಮೇನ್ ವೆಬ್ಸೈಟ್ ಆಗಿದೆ. ಇಲ್ಲಿ ಇನ್ನೊಂದು ವೆಬ್ಸೈಟ್ ಕೊಟ್ಟಿದ್ದಾರೆ ಅವರು, ಕರ್ನಾಟಕ ಸರ್ಕಾರ ಅರಣ್ಯ ಇಲಾಖೆ ಅಂತ ನೇಮಕಾತಿ ಇಲಾಖೆ ವೆಬ್ಸೈಟ್ ಆಗಿದೆ. ಇದು ಕರ್ನಾಟಕ ಅರಣ್ಯ ಇಲಾಖೆ ನೇಮಕಾತಿ ಕೊಟ್ಟಿದ್ದಾರೆ. ಇಲ್ಲಿ ಅವರು ಕೆಳಗಡೆ ಬಂದರೆ ಇಲ್ಲಿ ಹೋಮ್ ಪೇಜ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಈ ಹೋಮ್ ಪೇಜಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ, ಮೈಸೂರು ವೃತ್ತದ ಅರಣ್ಯ ವೀಕ್ಷಕರ ನೇರ ನೇಮಕಾತಿಗೆ ಸಂಬಂಧಿಸಿದಂತೆ ಅರ್ಹ ಸಿಬ್ಬಂದಿಗಳ ಹೆಚ್ಚುವರಿ ಕರಡು ಪಟ್ಟಿ ಅಂದರೆ public publication of the draft additional list candidate against direct recruitment the post of forest watchers Mysuru circle ಅಂತ ಕೊಟ್ಟಿದ್ದಾರೆ. ಅದೇ ರೀತಿ ಕೆಳಗಡೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಕೆನರಾ ವೃತ್ತದ ಮೂವತ್ತೆರಡು ಅರಣ್ಯ ವೀಕ್ಷಕ ಹುದ್ದೆಗಳ ನೇರ ನೇಮಕಾತಿಗೆ ಸಂಬಂಧಿಸಿದಂತೆ ತಾತ್ಕಾಲಿಕ ಕಾಯುವಿಕೆ ಪಟ್ಟಿಯನ್ನು ಪ್ರಕಟಿಸಿ ಕೊಟ್ಟಿದ್ದಾರೆ. Regarding the publication the provisional waiting list for the candidate direct recruitment forest watchers watchers in Canara circle ಅಂತ ಕೊಟ್ಟಿದ್ದಾರೆ. ಡ್ಯೂರಿಂಗ್ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೆಕ್ಸ್ಟ್ ಕೆಳಗಡೆ ಬಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಸಾಲಿನಲ್ಲಿ ಐದುನೂರ ನಲವತ್ತು ಗಸ್ತು ಅರಣ್ಯ ಪಾಲಕರ ಹುದ್ದೆಗೆ ನೇರ ನೇಮಕಾತಿಗೆ ಸಂಬಂಧಿಸಿದಂತೆ ದೈಹಿಕ ತಾಳ್ವಿಕೆ ಪರೀಕ್ಷೆ ಮತ್ತು ಶಾರೀರಿಕ ಮಾನದಂಡದ ಪರೀಕ್ಷೆ ಕೈಗೊಳ್ಳುವ ಕುರಿತಂತೆ ಕೊಟ್ಟಿದ್ದಾರೆ. ಇಲ್ಲಿ ಇವು ಮೂರು ನೀವು ಅಂತ ಬ್ಲಿಂಕ್ ಆಗ್ತಾ ಇದೆಯಲ್ಲ, ಹೊಸ ಲಿಂಕ್ ಆಗಿದೆ ಇದು. ಇಲ್ಲಿ ಇರ್ತಕ್ಕಂಥ ಮಾಹಿತಿ ಆಗಿದೆ. ಇಲ್ಲಿ ನಾವು ಪಿ ಡಿ ಎಫ್ ಅನ್ನು ಕೊಟ್ಟಿದ್ದಾರೆ. ಈ ಪಿ ಡಿ ಎಫ್ ಅಲ್ಲಿ ಓಪನ್ ಮಾಡಿ ನೋಡಿದಾಗ ಈ ರೀತಿ ಮಾಹಿತಿ ಕೊಟ್ಟಿದ್ದಾರೆ. ಒಂದ್ಸರಿ ಜೂಮ್ ಮಾಡ್ತೀನಿ ಅದನ್ನು. ಇಲ್ಲಿ ನೋಡ್ಕೋಬೋದು, ಕರ್ನಾಟಕ ಸರ್ಕಾರ ಅರಣ್ಯ ಇಲಾಖೆ ಅಂತ ಕೊಟ್ಟಿದ್ದಾರೆ. ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಕಚೇರಿ ಕೆನರಾ ವೃತ್ತ ಅಂತ ಕೊಟ್ಟಿದ್ದಾರೆ. ಕೆನರಾ ವೃತ್ತ ಅಂತ ಇನ್ಫಾರ್ಮೇಷನ್ ಆಗಿದೆ. ಇದು ಪ್ರಕಟಣೆ ದಿನಾಂಕ ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದು ತಾರೀಕು ಮಾಹಿತಿ ಬಂದಿದೆ. ಇಲ್ಲಿ ಕೊಟ್ಟಿದ್ದಾರೆ, ಅವರ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾ ಅಧಿಕಾರಿಗಳು ಮಾಹಿತಿ ಸಂವಹನ ಮತ್ತು ತಂತ್ರಜ್ಞಾನ ಅರಣ್ಯ ಭವನ ಮೈಸೂರು ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಬಂದರೆ ವಿಷಯ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಕೆನರಾ ವೃತ್ತದ ಮೂವತ್ತೆರಡು ಅರಣ್ಯ ವೀಕ್ಷಕ ಗ್ರೂಪ್ ಡಿ ಹುದ್ದೆಗಳಿಗೆ ನೇರ ನೇಮಕಾತಿ ಸಂಬಂಧಿಸಿದಂತೆ ತಾತ್ಕಾಲಿಕ ಕಾಯುವಿಕೆ ಅಂದರೆ ವೇಟಿಂಗ್ ಲಿಸ್ಟ್ ಪಟ್ಟಿಯನ್ನು ಇಲಾಖೆ ವೆಬ್ಸೈಟ್ ಪ್ರಕಟಿಸಿ ಕೊಟ್ಟಿದ್ದಾರೆ. ಪ್ರಕಟಣೆ ಬಂದ್ಬಿಟ್ಟು ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ಪ್ರಕಟಣೆ ಅಂತ ಕೊಟ್ಟಿದ್ದಾರೆ ಉಲ್ಲೇಖ. ಇಲ್ಲಿ ಉಲ್ಲೇಖ: ಈ ಕಚೇರಿ ಪ್ರಕಟಣೆ ಅನ್ವಯ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಕೆನರಾ ವೃತ್ತದ ಮೂವತ್ತೆರಡು ಅರಣ್ಯ ವೀಕ್ಷಕ ಗ್ರೂಪ್ ಡಿ ಹುದ್ದೆಗಳಿಗೆ ನೇರ ನೇಮಕಾತಿ ಸಂಬಂಧಿಸಿದಂತೆ ತಾತ್ಕಾಲಿಕ ಕಾಯುವಿಕೆ ವೇಟಿಂಗ್ ಲಿಸ್ಟನ್ನು ತಯಾರಿಸಿದ್ದು, ಅದನ್ನು ಈ ವೆಬ್ಸೈಟ್ ಮೂಲಕ ತಾವು ಚೆಕ್ ಮಾಡ್ಕೋಬೇಕಂತ ಕೊಟ್ಟಿದ್ದಾರೆ. ಶೀರ್ಷಿಕೆಯಡಿ ಪ ಪ್ರಕಟಿಸಲು ಪತ್ರದೊಂದಿಗೆ ಸದರಿ ಪ್ರಕಟಣೆ ಮತ್ತು ತಾತ್ಕಾಲಿಕ ಕಾಯುವಿಕೆ ಪಟ್ಟಿಯನ್ನು ಪತ್ರದೊಂದಿಗೆ ಲಗತ್ತಿಸಿ ಗೌರವಪೂರ್ವಕ ಸಲ್ಲಿಸಿ ಅಂತ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಇನ್ನೊಂದು ಲಿಸ್ಟ್ ಕೊಟ್ಟಿದ್ದಾರೆ ಕೆಳಗಡೆ. ಇಲ್ಲಿ ನೋಡ್ಬೋದು, ಅರಣ್ಯ ಸಂರಕ್ಷಣಾಧಿಕಾರಿ ಮತ್ತು ಆಯ್ಕೆ ಪ್ರಾಧಿಕಾರ ಕೆನರಾ ವೃತ್ತ ಶಿರಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಮೂವತ್ತೆರಡು ಗ್ರೂಪ್ ಡಿ ಅರಣ್ಯ ವೀಕ್ಷಕ ಹುದ್ದೆಗಳಿಗೆ ನೇರ ನೇಮಕಾತಿ ಕೊಟ್ಟಿದ್ದಾರೆ. ಇದು ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಕೊಟ್ಟಿದ್ದಾರೆ. ಇಲ್ಲಿ ಕೆನರಾ ವೃತ್ತದ ಸಂಬಂಧಿಸಿದಂತೆ ಅಧಿಸೂಚಿಸಲಾದ ಮೂವತ್ತೆರಡು ಅರಣ್ಯ ವೀಕ್ಷಕ ಹುದ್ದೆಗಳಿಗೆ ನೇರ ನೇಮಕಾತಿ ಕುರಿತು ಕಚೇರಿ ಪ್ರಕಟಣೆ ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರರ ಅಧಿಸೂಚನೆಯಲ್ಲಿ ಅಧಿಸೂಚಿಸಿರುವ ಅರಣ್ಯ ವೀಕ್ಷಕರ ಹುದ್ದೆಗೆ ಪ್ರವರ್ಗವಾರ ಒನ್ is to one ಅನುಪಾತ ಅಂತಿಮ ಆಯ್ಕೆ ಪಟ್ಟಿಯನ್ನು ದಿನಾಂಕ ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರಕಟಿಸಲಾಗುತ್ತದೆ ಕೊಟ್ಟಿದ್ದಾರೆ. ಅದೇ ನಾವು ವಿಡಿಯೋ ಮಾಡ್ತಾ ಹದಿನೈದು ತಾರೀಕು, ಮೊನ್ನೆ ಹದಿನೈದು ತಾರೀಕನ್ನು ಮಾಡ್ತಂದು ಕೊಟ್ಟಿದ್ದಾರೆ. ಸದರಿ ಅಂತಿಮ ಪಟ್ಟಿ ಪಟ್ಟಿಯನುಸಾರ ರೇಷ್ಮಾ ಪಿ ಪಾವಲ್ ನೋಂದಣಿ ಸಂಖ್ಯೆ ನಂಬರ್ ಕೊಟ್ಟಿದ್ದಾರೆ ಅವರು. ಇವರು ಪರಿಶಿಷ್ಟ ಜಾತಿ ಇತರೆ ಮೀಸಲಾತಿ ಅಡಿ ಅರಣ್ಯ ವೀಕ್ಷಕ ಹುದ್ದೆಗೆ ಆಯ್ಕೆಯಾಗಿದ್ದು, ವೈಯಕ್ತಿಕ ಕಾರಣಗಳಿಂದ ಅರಣ್ಯ ಅರಣ್ಯ ವೀಕ್ಷಕ ಹುದ್ದೆಯನ್ನು ನಿರಾ ನಿರಾಕರಿಸುವುದರಿಂದ ಲಿಖಿತ ಮನವಿ ಸಲ್ಲಿಸಿ ಮೇರೆಗೆ ಈ ಆದೇಶ ಸಂಖ್ಯೆ ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸದರಿ ಅಭ್ಯರ್ಥಿಯನ್ನು ರದ್ದುಪಡಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ಪರಿಶಿಷ್ಟ ಜಾತಿ ಇತರೆ ಮೀಸಲಾತಿ ಇರುವ ಬಾಕಿ ಇರುವ ಒಂದು ಹುದ್ದೆಗೆ ಸರ್ಕಾರ ಅಧಿಸೂಚನೆ ಸಂಖ್ಯೆ ಕೊಟ್ಟಿದ್ದಾರೆ ಇಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಎರಡು ಸಾವಿರದ ಹದಿನೈದು ಅಂತ. ಆರು ಎಂಟು ಎರಡು ಸಾವಿರದ ಹತ್ತೊಂಬತ್ತರ ಕರ್ನಾಟಕ ಅರಣ್ಯ ಇಲಾಖೆಗಳ ಸೇವೆಗಳ ನೇಮಕಾತಿ ತಿದ್ದುಪಡಿ ಅನ್ವಯ ಕೊಟ್ಟಿದ್ದಾರೆ. ವೃಂದ ಮತ್ತು ನೇಮಕಾತಿ ನಿಯಮಗಳ ತಾತ್ಕಾಲಿಕ ಕಾಯುವಿಕೆ ಪಟ್ಟಿಯನ್ನು ವೇಟಿಂಗ್ ಲಿಸ್ಟ್ ಪಟ್ಟಿಯನ್ನು ಪ್ರಕಟಿಸಲಾಗುತ್ತೆ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಬಂದರೆ ಅಧಿಸೂಚನೆಯಲ್ಲಿ ಹುದ್ದೆಗೆ ಹುದ್ದೆಗಳಿಗೆ ಎಸ್ ಎಸ್ ಎಲ್ ಸಿ ಅಥವಾ ತತ್ಸಮಾನ ವಿದ್ಯಾರ್ಹತೆಯಲ್ಲಿ ಪಡೆದ ಒಟ್ಟು ಅಂಕಗಳ ಮೆರಿಟ್ ಮತ್ತು ಹಾಗೂ ಪ್ರವರ್ಗವಾರ ಮೀಸಲಾತಿ ಆಧಾರದ ಮೇಲೆ ದೈಹಿಕ ಫಿಸಿಕಲ್ ಎಂಡ್ಯೂರೆನ್ಸ್ ಟೆಸ್ಟ್, ದೈಹಿಕ ಕಾರ್ಯಕ್ಷಮತೆ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಹಾಗೂ ದೈಹ ದೇಹದಾರ್ಢ್ಯ ದೇಹದಾರ್ಢ್ಯತೆ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ಗಳು ಪ್ರಾಥಮಿಕ ಹಂತದ ಮೂಲಕ ದಾ ಮೂಲ ದಾಖಲೆಗಳ ಪರಿಶೀಲನೆಯಲ್ಲಿ ಅರ್ಹತೆ ಹೊಂದಿದ ಮತ್ತು ಪ್ರಸಕ್ತ ಚಾಲ್ತಿಯಲ್ಲಿರುವ ಎಲ್ಲ ಮೀಸಲಾತಿಗಳ ನಿಯಮಗಳ ಅನುಸಾರ ಅರ್ಹತೆ ಹೊಂದಿದ ಅಭ್ಯರ್ಥಿಗಳಿಗೆ ತಾತ್ಕಾಲಿಕ ಕಾಯುವಿಕೆ ಪಟ್ಟಿ ಅಂದರೆ ವೇಟಿಂಗ್ ಲಿಸ್ಟನ್ನು ಅಭ್ಯರ್ಥಿ ಅಭ್ಯರ್ಥಿ ಪಟ್ಟಿಯನ್ನು ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಇಲಾಖಾ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ. ಸದರಿ ತಾತ್ಕಾಲಿಕ ಕಾಯುವಿಕೆ ಅಂದರೆ ವೇಟಿಂಗ್ ಲಿಸ್ಟನ್ನು ಅಭ್ಯರ್ಥಿಗಳಿಂದ ಯಾವುದೇ ಆಕ್ಷೇಪಣೆಗಳಿದ್ದರೆ ದಿನಾಂಕ ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ತೈದರೊಳಗೆ ಸಂಜೆ ಐದು ಮೂರರೊಳಗೆ ಇಮೇಲ್ ಮಾಡಬೇಕಂತ ಕೊಟ್ಟಿದ್ದಾರೆ. ನಮ್ಗೆ ಅವಾಗ ವಿಡಿಯೋ ಮಾಡೋಕ್ಕಾಗಿಲ್ಲ, ಇವಾಗ ಸ್ವಲ್ಪ ಲೇಟ್ ಆಗಿದೆ ಎರಡು ಮೂರು ದಿವಸ, ಚೆಕ್ ಮಾಡ್ಕೊಳ್ಳೋದನ್ನು. ಆಮೇಲೆ ಇಲ್ಲಿ ಇಲ್ಲಿ ಇದ್ದ ಕ್ಷೇತ್ರದಲ್ಲಿ ಸದರಿ ಕಾಯುವಿಕೆ ವೇಟಿಂಗ್ ಲಿಸ್ಟ್ ಪಟ್ಟಿಯನ್ನು ಕಾಯುವಿಕೆ ವೇಟಿಂಗ್ ಲಿಸ್ಟ್ ಪಟ್ಟಿಯನ್ನು ಪ್ರಕಟಿಸಲಾಗಿ ಕೊಟ್ಟಿದ್ದಾರೆ. ಇಲ್ಲಿ ಡೇಟ್ ಕೊಟ್ಟಿದ್ದಾರೆ, ಇಲ್ಲಿ ಸಹಿ ಕೂಡ ಮಾಡಿದ್ದಾರೆ. ಇದಷ್ಟು ಒಂದು ಪಿ ಡಿ ಎಫ್ ಆಗಿದೆ. ಇಲ್ಲಿ ಇನ್ನೊಂದು ಪಿ ಡಿ ಎಫ್ ಕೊಟ್ಟಿದ್ದಾರೆ ಅಂದರೆ ಇಲ್ಲಿ ಸೆಲೆಕ್ಷನ್ ಲಿಸ್ಟ್ ಅದು ಕೊಟ್ಟಿದ್ದಾರೆ ಅಂದರೆ.
ಇಲ್ಲಿ ಕರ್ನಾಟಕ ಅರಣ್ಯ ಇಲಾಖೆ ಅಂತ ಕೊಟ್ಟಿದ್ದಾರೆ. ಇದು ಕೆನರಾ ವೃತ್ತ ಸಿರಿಸಿಯಾಗಿರುತ್ತದೆ. ಮೂವತ್ತೆರಡು ಅರಣ್ಯ ವೀಕ್ಷಕ ಹುದ್ದೆಗಳಿಗೆ ನೇರ ನೇಮಕಾತಿ ಕೊಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಅರಣ್ಯ ವೀಕ್ಷಕ ಗ್ರೂಪ್ ಡಿ ಹುದ್ದೆಗಳಿಗೆ ನೇರ ನೇಮಕಾತಿ ಕೊಟ್ಟಿದ್ದಾರೆ. ಇಲ್ಲಿ ರಿಜಿಸ್ಟರ್ ನಂಬರ್ ಕೊಟ್ಟಿದ್ದಾರೆ ಅವರದು, application number, full name, date of birth, gender, percentage ಕೆಳಗಡೆ ಕೊಟ್ಟಿಲ್ಲಿ. ಇದು ಅವರ ಅಪ್ಲಿಕೇಶನ್ ನಂಬರ್ ಆಗೈತೆ. ರಿಜಿಸ್ಟರ್ ನಂಬರು ಇದು ಜಾನಪ್ಪ ಸಮೀಲ್ ಮೇತ್ರಿ ಆಗಿದೆ. ಡೇಟ್ ಆಫ್ ಬರ್ತ್ ಕೊಟ್ಟಿದ್ದಾರೆ. ಮೇಲು ninety four point eight eight percentage ಆಗಿದೆ. ಎಸ್ ಸಿ ಕಾಸ್ಟು ಅದರ್ಸ್ ಅಂತ ಕೊಟ್ಟಿದ್ದಾರೆ. ಇವ್ರ ಲಿಸ್ಟಲ್ಲಿ ಕುತ್ತಿಗೆ ಅಂತ ಕೊಟ್ಟಿದ್ದಾರೆ. ಇದಿಷ್ಟು ಬಂತ ಇಲ್ಲಿ ನೀವು ಇನ್ನೂ ಬೇಕಾದ್ರೆ ಇಲ್ಲಿ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೋಡ್ಕೊಂಡು ಇಲ್ಲಿ ಕೊಟ್ಟಿದ್ದ ಗಸ್ತು ಪಾಲಕರ ಕೂಡ ಅದನ್ನು ಕೂಡ ಕೊಟ್ಟಿದ್ದಾರೆ. ಅದನ್ನು ಪಿ ಡಿ ಎಫ್ ಓಪನ್ ಮಾಡಿ ನೋಡ್ಕೊಳ್ಳಿ, ಅದರಲ್ಲಿ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಅದರಿಂದ ತಾವು ಯಾರ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಅಪ್ಲೈ ಮಾಡಿದ್ದಾರೆ ಅವ್ರಿಗೆ ಅವ್ರಿಗೆ ಸಂಬಂಧಪಟ್ಟಂಥ ಒಂದು ಇನ್ಫಾರ್ಮೇಷನ್ ಆಗಿದೆ. ನೀವು ಅಪ್ಲೈ ಮಾಡಿ ಎಷ್ಟು ಬಿಟ್ಟಿದ್ರೆ ಸರಿ ಸರಿ ನೋಡ್ಕೊಳ್ತಿಲ್ಲ ಅದನ್ನ. ಇವಾಗ ಪಿ ಡಿ ಎಫಲ್ಲಿ ಕೊಟ್ಟಿದ್ದಾರೆ, ಒಂದು ಸಾರಿ ಚೆಕ್ ಮಾಡಿ ನೋಡ್ಕೊಂಡು ಅದು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ನೋಡಿ, ಈ ರೀತಿ ಮಾಹಿತಿ ಕೊಟ್ಟಿದ್ದಾರೆ ಇಲ್ಲಿ. ನಿಮಿಷ. ಇಲ್ಲಿ ಪಿ ಡಿ ಎಫ್ ಕೊಟ್ಟಿದ್ದಾರೆ. ಇದು ಸುಮಾರು ಎರಡು ಪೇಜ್ ಪಿ ಡಿ ಎಫ್ ಇದೆ. ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಸಾಲಿನ ಐದುನೂರ ನಲವತ್ತು ಗಸ್ತು ಅರಣ್ಯ ಪಾಲಕರೊಂದು ನೇಮಕಾತಿ ಹುದ್ದೆಗಳಿಗೆ ಸಂಬಂಧಪಟ್ಟಂಥ ಇನ್ಫಾರ್ಮೇಷನ್ ಆಗಿದೆ. ಇದನ್ನು ಕೂಡ ಸರಿಯಾಗಿ ಓದಿಕೊಂಡು ತಾವು ಇನ್ಫಾರ್ಮೇಷನ್ ಪಡ್ಕೋಬಹುದಾಗಿದೆ. ಈ website ಲಿಂಕನ್ನು ನಮ್ಮ ವಿಡಿಯೋ ಕಡೆ ಕೊಟ್ಟಿರ್ತೀನಿ, ತಾವು ಅಲ್ಲಿಂದ ನೋಡ್ಕೊಂಡು ಒಂದು ಸರ್ಚ್ ಹಾಕೊಂಡು ನಿಮ್ಮ ಲಿಸ್ಟ್ ಇದೆ ಇಲ್ಲೋ ಅಂತ, ನಿಮ್ಮ ಹೆಸರು ಬಂದಿದೆಯಲ್ಲೋ ಅಥವಾ ನೀವು ಯಾವಾಗ ಅಪ್ಲೈ ಮಾಡಿ ಏನು ಮಾಡಿದೆ ಅಂತ ಕ್ಲಿಯರಾಗಿ ಮಾಹಿತಿ ನೋಡ್ಕೊಳ್ಳಿ. ಇಲ್ಲಿ ಎಲ್ಲ ಲಿಂಕನ್ನು ಕೊಟ್ಟಿದ್ದಾರೆ, ಪ್ರತಿಯೊಂದು ಲಿಂಕ್ ಬಂದಿವೆ ಇಲ್ಲಿ. ಒಂದು ಸಾರಿ ಇಲ್ಲಿ ಪ್ರತಿಯೊಂದು ಲಿಂಕ್ ಇದೆ ನೋಡ್ಕೊಂಡು ನೀವು ಯಾವ ಇದಕ್ಕೆ ಸರ್ಕಲ್ಗೆ ಅಪ್ಲೈ ಮಾಡಿದ್ದಾರೆ ಅದನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಎಲ್ಲ ಕೊಟ್ಟಿದ್ದಾರೆ, ಪ್ರತಿಯೊಂದು ಲಿಂಕ್ ಕೊಟ್ಟಿದ್ದಾರೆ. ಒಂದ್ಸಾರಿ ನೋಡ್ಕೊಂಡು ಚೆಕ್ ಮಾಡಿ ವೆರಿಫಿಕೇಷನ್ ಮಾಡ್ಕೋಬೋದಾಗಿದೆ. ಓಕೆ ಫ್ರೆಂಡ್ಸ್, ಇದು ಅರಣ್ಯ ಇಲಾಖೆಗೆ ಬಂದಂಥ ಒಂದು ಸಣ್ಣ ಮಾಹಿತಿ ಆಗಿತ್ತು. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Kannada.